ಇಂದಿನ ಕತೆ ಪಾರಿವಾಳ ಮತ್ತು ಇರುವೆ. ಒಂದು ದಿನ ಹೊಳೆಯ ಬದಿಯಲ್ಲಿರುವ ಒಂದು ಹಸಿರುಗಡ್ಡೆಯಲ್ಲಿ ಒಂದು ಇರುವೆ ನೀರು ಕುಡಿಯಲು ಹೋಯಿತು. ಆದರೆ ಆ ಹೊಳೆಯಲ್ಲಿ ನೀರಿನ ಪ್ರವಾಹ ಹೆಚ್ಚು ಇದ್ದಿದ್ದರಿಂದ ಇರುವೆ ಕಾಲು ಜಾರಿ ನೀರಿನಲ್ಲಿ ಬಿದ್ದು ಒದ್ದಾಡತೊಡಗಿತು. ಅದರ ಜೀವ ಅಪಾಯದಲ್ಲಿ ಸಿಲುಕಿತು. ಅಷ್ಟರಲ್ಲಿ ಅಲ್ಲೇ ಪಕ್ಕದ ಮರದ ಕೊಂಬೆಯ ಮೇಲೆ ಕುಳಿತಿದ್ದ ಪಾರಿವಾಳ ಅದನ್ನು ನೋಡಿತು. ಪಾರಿವಾಳಕ್ಕೆ ಇರುವೆಯ ಮೇಲೆ ದಯೆಯಾಯಿತು. ಅದು ತಕ್ಷಣ ಒಂದು ಎಲೆಯನ್ನು ತೆಗೆದು ಹೊಳೆಯ ನೀರಿನಲ್ಲಿ ಹಾರಿಸಿತು. ಆ ಎಲೆಯ ಸಹಾಯದಿಂದ ಇರುವೆ ನೀರಿನಿಂದ ಹೊರಗೆ ಬಂದು ತನ್ನ ಪ್ರಾಣವನ್ನು ಉಳಿಸಿಕೊಂಡಿತು. ಇರುವೆ ತನ್ನ ಮನಸ್ಸಿನಲ್ಲಿಯೇ ಪಾರಿವಾಳಕ್ಕೆ ಧನ್ಯವಾದವನ್ನು ತಿಳಿಸಿತು. ಹೀಗೆ ದಿನ ಕಳೆದವು. ಒಂದು ದಿನ ಅದೇ ಪಾರಿವಾಳ ಒಂದು ಮರದ ಮೇಲೆ ಕುಳಿತು ವಿಶ್ರಮಿಸುತ್ತಿತ್ತು. ಅದನ್ನು ಕಂಡ ಒಬ್ಬ ಬೇಟೆಗಾರನು ಪಾರಿವಾಳವನ್ನು ಗುರಿಯಾಗಿಸಿಕೊಂಡು ತನ್ನ ಬಿಲ್ಲನ್ನು ಎತ್ತಿದ. ಅದನ್ನು ಇರುವೆ ದೂರದಿಂದ ನೋಡಿತು. ಅಂದು ತನ್ನ ಪ್ರಾಣವನ್ನು ಉಳಿಸಿದ ಪಾರಿವಾಳವನ್ನು ಪ್ರಾಣಾಪಾಯದಿಂದ ಪಾರು ಮಾಡಲು ಬೇಟೆಗಾರನ ಹತ್ತಿರ ಬಂದು ಬೇಟೆಗಾರನ ಕಾಲಿಗೆ ಕಚ್ಚಿತು. ಆ ಕಡಿತದಿಂದ ಬೆದರಿದ ಬೇಟೆಗಾರ ತನ್ನ ಕೈಯಲ್ಲಿದ್ದ ಬಿಲ್ಲನ್ನು ತಕ್ಷಣ ಬಿಟ್ಟ. ಅಷ್ಟರಲ್ಲೇ ಎಚ್ಚೆತ್ತುಕೊಂಡ ಪಾರಿವಾಳ ಅಲ್ಲಿಂದ ತಕ್ಷಣ ಹಾರಿಹೋಯಿತು. ಈ ಕಥೆಯ ನೀತಿಪಾಠ ಏನೆಂದರೆ, ಸಹಾಯ ಮಾಡಿದವರ ಸಹಾಯವನ್ನು ಎಂದಿಗೂ ಮರೆಯಬಾರದು. ಒಳ್ಳೆಯದನ್ನು ಮಾಡಿದರೆ ಒಳ್ಳೆಯದೇ ಹಿಂದಿರುಗುತ್ತದೆ.
ಈ ಕತೆ ನಿಮಗೆ ಇಷ್ಟವಾದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.